ನಗತಿಯಲ್ಲೋ ಎನ್ನ ದೇವರಾಣಿ ಮಾಡಿ ಹೇಳ್ತೀನಿ ನಾ ಸ್ವಾಮಿ ಅಲ್ಲೋ ಮಾರಾಯ. ಸಾಲಗಾರ ಕಾಟ್ ಹೆಚ್ಚಾಗಿ ವೇಷ ಹಾಕೊಂಡು ತಿರ್ಗಾಡಕತ್ತೀನೋ ಮಾರಾಯ. ಹೌದ್ರಿ, ನಾವು ಸಾಲ ಮಾಡಬಾರ್ದಂತ, ಸಾಲ ಮಾಡಿದ್ರೆ ಸಾಲಕ್ಕೆ ಹೆದರಬಾರ್ದಂತ. ಅದಕ್ಕೆ ಹಿರಿಯರು ಹೇಳ್ಯಾರಲ್ರಿ, ಗಂಡಸಿನ ಗಂಡ ಅಂದ್ರ ಸಾಲಂತ. ನಾವು ಊರು ತುಂಬಾ ಸಾಲ ಮಾಡೇನ್ರಿ. ಸಾಲಗಾರ ಕುಂದ್ರಾಕ್ ಬಿಡುವಾರು, ನಿಂದ್ರಾಕ್ ಬಿಡುವಾರು, ಎಲ್ಲಿ ಹೋಗ್ತೀವಿ ಅಲ್ಲಿ ಬೆನ್ನತ್ತಿ ಬರಾಕತ್ತಾರ್ರಿ. ಇವನವನು ಇವ್ರ ಕಿರಿಕಿರಿ ಬ್ಯಾಡ ಅಂತೇಳಿ ಹೊಳಿ ದಂಡಿಗೆ ಹೋಗಿ ಕುಂತಿದ್ದೆ. ಯಾವನೋ ಸ್ವಾಮಿ ಇವತ್ತನ್ನೆಲ್ಲ ಬಿಚ್ಚಿಟ್ಟು ಶಿವ ಶಿವ ಅಂತ ನೀರ್ನ್ಯಾಗ ಮುನಿಗಿದ. ನಾನು ಹರ ಹರ ಅಂತ ಹೊಡ್ಕೊಂಬಂದೆ. 3 ದಿವಸ ಆಯ್ತ್ರಿ ಇವತ್ತನ್ನ ಹಾಕೊಂಡು. ಊರಾಗ ಒಬ್ರರ ನಾನು ಗುರ್ತ ಹಿಡಿಬೇಕು. ಯಾವ ಮಗ ಸಾಲ ಕೊಟ್ಟಾನ ಅವನ ನಮಸ್ಕಾರ ಮಾಡಿ ಮುಂದೆ ಹೊಂಟಾನ. ನಾ ಏನೋ ಆರಾಮದೀನ್ರಿ, ಆದ್ರೆ ಏನ್ ಮಾಡೋದು, ಊರಾಗ ನಮ್ಮ ದೋಸ್ತನೊಬ್ಬನ ಬಿಟ್ಟು ಬಂದೇನಿ, ಅದ ಚಿಂತೆ ಹತ್ತೈತ್ರಿ. ನಾಡು ಉಪಾಧ್ಯಾಪಿ ನನ್ನ ಮಗ ಅದಾನ್ರಿ. ಸಣ್ಣಾಗಿರ್ತಿಂದ ಇಬ್ರು ಕೂಡೇ ಬೆಳೆದೇವ್ರಿ. 10 ವರ್ಷ, 10 ವರ್ಷ ಇದ್ದೀವಿ ಇಬ್ರು. ಒಂದ ತಾಟ್ನ್ಯಾಗ ಊಟ ಮಾಡೇವಿ, ಒಂದ ಹಾಸಿಯಾಗ ಮಕ್ಕೊಂಡಿವಿ. ಏನೋ ತಿಂದ್ರು ಇಬ್ರು ಅರ್ಧ ಅರ್ಧ ಹಂಚ್ಕೊಂಡ ತಿಂದಿವಿರಿ. ಅವಾಗೇನೋ ಸಣ್ಣವ್ರು ಇದ್ವಿ, ಹೆಂಗೋ ನಡೆದ್ ಹೋಯ್ತು. ಈಗ ದೊಡ್ಡವರಾದ ಮೇಲೆ ಬಿಡುವಲ್ರಿ ಮಗ. ನಾ ಮಾಡ್ಕೊಳ್ಳೋ ಹುಡುಗಿಗೆ ಸಹಿತ ಬೆನ್ನ ಹತ್ಯಾನ್ರಿ ಇವನವನು. ಇದ್ರಾಗೂ ಅರ್ಧ ಅರ್ಧ ಅಂತ ನಾವ ನಗತಿಯಲ್ಲೋ ಏನ, ಅವನವನು ಅರ್ಧ ಅರ್ಧ ಅಂತ ಏನ್ ಮಾಡ್ಬೇಕು ಒಂದು ಗೊತ್ತಾಗವಲ್ದು. ಕೊಡ್ಬೇಕಾ ಅಂದ್ರ ನೀನು ಅರ್ಧ ಕೊಟ್ಟು ಬಂದ ಕುಂತಿಯನ? ಒಬ್ರಿಗೆ ಕೊಟ್ಟು ಏನ್ 4-5 ಮಂದಿ ಕೊಟ್ಟಿಯ ಏನೋ ಕೊಡಿ, ನಿನ್ನ ಅನುಭವ ನನಗೆ ಹೇಳವೇನ? ಇಲ್ಲಪ್ಪ, ನಾವ್ ಏನಿದ್ರು 100 to 100 ಹೊಡಿ ಮಕ್ಕಳ, 50 ಅನ್ನೋದು ಇಲ್ಲ ಇಲ್ಲ. ಹೆಂಗೂ ನಮ್ಮ ಹುಡುಗಿ ಕಡೆ ಹೊಳಿಗೆ ಬರ್ತಾಳೆ ಇವತ್ತು ನೀರ್ ತರಕ್. ಸ್ವಾಮಿ ಡ್ರೆಸ್ ಐತಿ, ಆಕಿಗೆ ಏನಾದ್ರೂ ಒಂದು ಸುಳ್ಳು ಹೇಳಿ ನನ್ನ ಮದುವೆ ಆಗುವಂಗ ಮಾಡಿ ಆಕಿನ ತಗೊಂಡು ಈ ಊರ ಬಿಟ್ಟು ಹೋಗ್ತೀನಿ. 1-2 ವರ್ಷ ಗೋವಾಕ್ಕೆ ಹೋಗ್ತೀನಿ. ಆ ಕಡೆ ಬಂತಲ್ಲ ಬಿಡು ಬಿಡು ಅಂತೈತಿ, ಬಡ ಮೇಲೆ ಆಗತೈತಿ. ಈ ಜಾಗದಾಗ ಬಲ ಇಲ್ಲ, ಕೌಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೊಡಿಲ್ಲ, ಸತ್ತ ಮೇಲೆ ಒಯ್ದ ಸುಡುಗಾಡ್ದಾಗ ತುರುಕತಾರಲ್ಲ, ಅವನವನು ಸುಡುಗಾಡ್ದಾಗ ಇಡ್ತಾರ.
ಸುಡುಗಾಡಕ್ ಒಯ್ಲಾರ್ದ ಮನಿಗೆ ಹೋಯ್ತಾರನ?
ಆ
ಸುಡುಗಾಡಕ್ ಒಯ್ಲಾರ್ದ ಮನಿಗೆ ಹೋಯ್ತಾರ?
ಮನ್ಯಾಗ ಇಟ್ಕೊಂಡು ಪೂಜಾ ಮಾಡ ಬ್ಯಾಡ ಅಂದ್ಯಾನು.
ನೀವು ಸ್ವಾಮಿರನ್ರಿ?
ಊಟ ಮಾಡಿ ಇಲ್ಲ?
ಇಲ್ಲ ಇಲ್ಲ, ನೀವು ಸ್ವಾಮಿರನ ಅಂದೆ.
ಏನ ಕೇಳ್ದಿ? ಇಲ್ಲ, ಕೂದಲ ತುಂಬಾವ. ನಿನ್ನ ಕಣ್ಣಿಗೇನು ಬಸ್ ಸ್ಟ್ಯಾಂಡ್ ಪೈಕ ನೀ ನೀರ್ ಹಾಕಾವ್ ಕಾಣಕತ್ತೀನಿ.
ನಾ ಏನ್ ಹಂಗತೆ ಹೇಳಿದ್ನೇನ್ರಿ?
ಏ ಮತ್ ನಿಂತು ಹೊಯ್ಕೊಳ್ಳೋದಾಗೈತಿ ನಿಮ್ ಮುಂದೆ. ಅವನು ನಿಂತ ದೊಡ್ಡ ಸ್ವಾಮಿ ಡ್ರೆಸ್ ನೋಡಕತ್ತಾಳ, ನೀ ಸ್ವಾಮಿ ಅಂತ ಕೇಳ್ತಾಳ. ಇಲ್ಲ, ಇಲ್ಲಿ ದುರ್ಗವನ ಜಾತ್ರೆಗೆ ಪುಗ್ಗ ಮಾರವ.
ಕೊಡಿ ಸ್ವಾಮಿನ ಅದೀನಿ.
ನೀವು ಭವಿಷ್ಯ ಹೇಳ್ತೀರೇನ?
ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡಬರ್ಕಿಂದು ತೆಳಗಿಂದು ಸಹಿತ ಹೇಳ್ತೀನಿ.
ತಳಗಲ್ದೇನ್ರಿ ಇದು?
ಅಂಗಾಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಹಾ ಹೇಳ್ರಿ ಮತ್ತ, ನಮ್ದು ಭವಿಷ್ಯ ಹೇಳ್ರಲ್ಲ ಮತ್ತ.
ನಾನೇನು ಪುಗ್ಸೆಟ್ಟೆ ಸ್ವಾಮಿ ಮಾಡಿ ಏನು? ಅವ್ನು ಹಿಂಗಾಗಿ ಚಾ ಕುಡಿಯಾಕ ರೊಕ್ಕ ಇಲ್ಲಾರ್ದ ಸ್ವಾಮಿಗಳು ಸಾಯಕತ್ತೀವಿ ನಾವು. ದಕ್ಷಿಣ ಕೊಡ ಮೊದಲ.
ದಕ್ಷಿಣ ಬೇಕಾ? ಎಷ್ಟ್ರಿ?
ನೋಡ, ಅಲ್ಲಿಂದ ಇಲ್ಲಿ ಗಾಡಿ ಮಾಡ್ಕೊಂಡ್ ಬಂದೀನಿ, ಕಾರಿಂದ ಒಂದು 3000 ಪೆಟ್ರೋಲ್ ಹೋಗಿದ್ ಕೊಡ್ ಸಾಕು.
ಏನ್ ಚಿಲ್ಲರ್ ಸ್ವಾಮಿ ಅದಾರ್ರಿ ಇವ್ರು.
ಚಿಲ್ಲರ ನೀ ಯಾ ನಮ್ಮನಿ ಸಣ್ಣ ಹುಡುಗರ್ದು ವರ್ಷ ಹೋಗದಂಗ ಮಾಡ್ತೀಯಲ್ಲ.
ಹಾ ಮತ್ತ
ಬಂದ ಇದ್ದಕ್ಕೆ ಕೊಡಂಗಾರ ನೋಟು.
ತೋಡ್ರಿ, ಇದು ಯಾರಿಗೂ ತೋರ್ಸ್ಬೇಡ್ರಿ. 10,000 ರೂಪಾಯಿ ಐತ್ ನೋಡ್ ತೋರ್ಸ್.
ಅಯ್ಯಯ್ಯೋ, ಇವನು ಅವನು ಏನು 10 ರೂಪಾಯಿ ಕೊಟ್ಟು 10,000 ರೂಪಾಯಿ ಕೊಟ್ಟಂಗ ಮಾಡಾಕತ್ತಿಯಲ್ಲ. ಇರ್ಲಿ, ಒಂದು ಪ್ಲೇಯರ್ಸ್ ಸಿಗರೇಟ್ ಬರ್ತೈತಿ. ನಾ ಕೈತಾ ಏ ಕೊಡಿ, ಎಡಗೈ ಕೊಡ. ಗಂಡ ಮಕ್ಕಳು ಬಲಗೈ ಕೊಡ್ಬೇಕು, ಹೆಣ್ಮಕ್ಳು ಎಡಗೈ ಕೊಡ್ಬೇಕು. ತಾಯಿಲ್ ಕೈತಾ. ಆಹಾ ಕೈ
ಎಲ್ಲಾರ ಹೆಣ್ಮಕ್ಳು ಕಂಡ್ರಿ ಇಲ್ಲ?
ಯಾಕ ತಿಕ್ಕಬೇಕದು?
ಹಂಗ್ಯಾಕ್ ತಿಕ್ಕಾಕತ್ತೀರಿ? ಯಾಕ?
ಯಾಕೆ ಹೇಳು?
ಹಾ
ಹೆಣ್ಣು ಮಕ್ಕಳು ಪಾತ್ರೆ ತೊಳೆದು ತೊಳೆದು ಕೈಯಾಗಿ ನೀವು ಮಕ್ಕೊಂಡಿರ್ತಾವು.
ಏನ
ಗೆರಿ ಗೆರಿ ಇಲ್ಲಿ ತಿಕ್ಕಿ ಇಲ್ಲಿ ಹಿಚಕ್ತೀನಿ, ಮುಂದೆ ಹೇಳ್ತಾವು ಎಬ್ಬಿಸಿ ನೋಡ್ತೀನಿ.
ಹಂಗ ಹೇಳ್ರಿ. ಏನ ಏನ್ ಏನ?
ಗೆರಿ ಗೆರಿ ಬುಡು ಬುಡು ಅಂತೈತಿ, ಬುಡ ಮೇಲಾಗತೈತಿ.
ಹಾ
ಈ ಜಾಗದಾಗ ಬಲ ಇಲ್ಲ. ಅವಿ ನಿನಗ ಕರೆ ಹೇಳ್ಬೇಕಂದ್ರ ಎರಡು ಹುಡುಗರು ನಿನ್ನ ಸಲುವಾಗಿ ಬಹಳ ತಲೆ ಕೆಡ್ಸ್ಕೊಂಡವು.
ಎಷ್ಟು ಖರೆ ಹೇಳಾದಿರಲ್ಲ ನೀವು.
ಕಾರ್ಯನ ಹೇಳ್ತೀನಿ, ಯಾವ ಮಿಂಡ್ರಿ ಮಕ್ಕಳು ನಂಬಂಗಿಲ್ಲ, ಏನ್ ಮಾಡೋದು?
ಹೌದು, ಅದು ಖರೆ ಐತ್ ಬಿಡ್ರಿ.
ಅವರಿಬ್ರು ಒಳಗ ಯಾವ ಹುಡುಗನ ಮದುವೆ ಆದ್ರ ನನ್ನ ಜೀವನ ಸುಖವಾಗಿರತ್ತ ಅಂತ ನೀ ವಿಚಾರ ಮಾಡಕತ್ತಿ.
ಹೌದ್ ನೋಡ್ರಿ.
ಆ ಮಕ್ಕಳು ಇಬ್ರು ಒಂದೊಂದು ಮೂಲ್ಯಾಗ ಹೋಗಿ ಕುಂತಾರ. ಅವರು ಒಬ್ಬ ಅದಾನಲ್ಲ, ಈ ಕಡೆ ಮೂಲ್ಯಾಗ ಕುಂತಾನ,
ಹಾ ಯಾರವ?
ಅವನ ಹೆಸರು ಸಿದ್ಯ ಅಂತ ಹೇಳಿ.
ಹಾ
ಈ ಕಡೆ ಒಬ್ಬ ಕುಂತಾನ ಒಳ್ಳೆ ಹುಡುಗ ಶಿವಾನಂದ ಅಂತೇಳಿ.
ಅಯ್ಯಪ್ಪ
ಇವ ಸಿದ್ಧ ಅದಾನಲ್ಲ, ಸಿದ್ಧನ ಮದುವೆ ಆಗ್ಬೇಡ.
ಹಾ
ಅವನ ಮದುವೆ ಆದೆ ಅಂದ್ರ ನೀವು ಊರು ತುಂಬಾ ಸಾಲ ಮಾಡ್ಯಾನ, ಕುಡದ ಗಟಾರ ದಂಡಿಗೆ ಮಕ್ಕೊಂತಾನ.
ಹಾ
ನೀ ಏನಾರ ಅವನ ಮದುವೆ ಆದೆ ಅಂದ್ರ ಪ್ರಥಮ ರಾತ್ರಿ ದಿನ ಕೋಳಿ ಕಾಲಾಗ ಸಿಕ್ಕ ಸಾಯ್ತಾನ ಮಗ ಅವ.
ಹೇಳೋದು ಹೇಳ್ತೀರಿ, ಹೇಳಾರ್ದು ಹೇಳ್ತಿರಲ್ಲ. ಕೋಳಿ ಕಾಲಾಗ ಯಾರ ಬಿದ್ದು ಸಾಯ್ತಾರನ?
ಹಲೋ ಮೊದಲ ಜನತಾ ಪ್ಲಾಟ್ ರಾಣಿ,
ಹೇಳಪ್ಪ ರಾಜಪ್ಪ, ಹುಬ್ಳಿ ರಾಜಪ್ಪ ಹೇಳು.
ದಿನ ಒಂದೊಂದು ಊರು ತಿರ್ಗಾಕತ್ತೀವಿ, ನಾವೇ ಎಲ್ಲಿ ಬಿದ್ದು ಸಾಯ್ತೀವಿ ನಮಗ ಗೊತ್ತಿಲ್ಲ. ಆ ಮಗ ಸಾಯೋದ್ ದೊಡ್ಡದೇನು, ಅವ ಸಾಯ್ತಾನ, ಅವನ ಮದುವೆ ಆಗ್ಬೇಡ. ನಿನಗ ಒಳ್ಳೆ ಹುಡುಗ ಅಂದ್ರ ಈ ಕಡೆ ಮೂಲ್ಯ ಕುಂತಾನ ನೋಡು, ಶಿವಾನಂದ ಅಂತೇಳಿ.
ಹಾ ಯಾರ?
ಇವನ ಮದುವೆ ಆಗ ರೊಟ್ಟಿ ಜಾರಿ ಸೀದಾ ತುಪ್ಪದಾಗ ಬೀಳ್ತೈತಿ.
ಇಲ್ಲ ಮಗನ ಕೆಸರಾಗ ಬೀಳ್ತೈತಿ. ಯಾರ್ಯವ?
ಏಯ್ ಅಲ್ಲೇ ಅವ ಇವ ಅಂತ ಮಗನ ಸ್ವಾಮಿಗಳಂದ್ರ ಕೆಮ್ಮತ್ತಿಲ್ಲ, ಶೆಟ್ಟಿಗೆ ಅಂತ ಶಾಪ ಕೊಟ್ಟೇನ, ತಗಿಲ್ಯಾನು ಮೂರನೇ ಕಣ್ಣ.
ಏನ್ ದೊಡ್ಡಿದೆ ಅನ್ನಿ ಇಪ್ಪ. ಯಾಕೆ? ಏ ಯಪ್ಪ, ಇದ್ದ ಎರಡು ಕಣ್ಣ ನೋಡಕ್ ಆಗವಲ್ತು, ಮೂರನೇ ಕಣ್ಣಿಗೆ ಹೋಗ್ಯ ನೀವು.
ಮೂರನೇ ಕಣ್ಣು ನೋಡಿದ್ರ ಮಕ್ಕೊಂಡ ಬಿಡ್ತಿ.
ನನ್ನ ಸ್ವಲ್ಪ ವಿಷಯ ಹೇಳ್ರಿ.
ಏಯ್, ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು, ಮ್ಯಾಲಿಂದು ನಡಬರ್ಕಿಂದು, ಕೆಳಗಿಂದು ಸಹಿತ ಹೇಳ್ತೀನಿ.
ಹಾ, ಹಿಂದಿಲ್ದು ಮುಂದಿಲ್ದು ಮ್ಯಾಲಿಂದು ನಡಬರ್ಕಿಂದು ಕೆಳಗೆ ಕಾಲ್ ಎತ್ಮೇಲೆ ಕರ್ಬಡಿಲ್ಲ ನೀವು.
ಯಾಕೋ
ಇದೇನಿದು ಕಾಲಾಗಿಂದು?
ಕೆಳಗಿಂದಂದ್ರ ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಓ ಕಾಲಾಗಿನ ಗೆರ್ರಿ ದಪ್ಪ ನಿಂತು ನೋಡ್ತೀವ ಏನ್ ಚಿತ್ತ ನಿಂತು ನೋಡ್ತೀವ?
ನಿಮ್ಮ ಅವನ ಬಗ್ಗಿಸಿ ನೋಡ್ತೀನಿ,
ನೋಡಾವ ನೀ ಹೆಂಗಾರ ನೋಡ್, ನನಗೇನ್ ಪರಕ್ ಬೀಳತೈತೆ.
ಡಬ್ಬ ಕೆಡವಿ ನೋಡ್ತೀನಿ. ಏನ್ ಮಾಡವ ತೋರ್ಸಾವ ದಟ್ಟ ಕೆಲಸ ನಿಂದ.
ತೋರ್ ಹೇಳ್ರಿ.
ನಮಸ್ಕಾರ ಮಾಡ ಮೊದಲ ನೀನು.
ಯಾರ ನಮಸ್ಕಾರ ಮಾಡ್ಲೆ?
ಮತ್ತೆ ಬಗ್ಗಲೆ ದೀರ್ಘ ದುರ್ಮರಣ ಪ್ರಾಪ್ತಿ ರಸ್ತು. ಹೋಗ್ಬೇಕಾದ್ರ ಅರ್ಜುನ್ಗಿ ಕ್ಲಾಸ್ನಾಗ ಆಕ್ಸಿಡೆಂಟ್ ಆಗಿ ಸಾಯ್ಲೆ ಅವ್ ನಾವು.
ನಾ ಬೇರೆ ರೂಟಿಂದ ಹೋಕಿನಿ ಅಲ್ರಿ. ನಾ ಇನ್ನೂ ಸಾಯಕ್ ಅನ್ಸರ್ ಎಷ್ಟಾಗತ್ರಿ?
ಏಯ್, ನಮ್ಮ ಆಶೀರ್ವಾದನ ಹಂಗ. ಯಾವ್ದು ಆಗ್ಬಾರ್ದು ಅಂತೀವಿ ಅದು ಆಗ್ತೈತಿ, ಯಾವ್ದು ಆಗದೀವಿ ಆಗ್ಲಿ ಅಂತೀವಿ ಅದು ಯಾವ್ದು ಆಗಂಗಿಲ್ಲ, ಒಯ್ಕೊಂತ ಹೊಂಟೈತಿ.
ಹಾ, ಓ ಯಾವ್ದು ಹೌದು ಹೌದು ಅಲ್ಲ, ಯಾವ್ದಲ್ಲ ಅದು ಹೌದು.
ಹೌದು, ಏ ಆಗಂಗಿಲ್ಲ, ನಾವು ಗಂಡಸ್ರದ್ದು ಹೇಳಂಗಿಲ್ಲ.
ಸ್ವಲ್ಪ ನನ್ನ ಸ್ವಲ್ಪ ವಿಷಯ ಹೇಳ್ರಿ. ಎದಕ್ಕಾಗಲ್ವ? ಯಾಕ ಗಂಡಸ್ರದೇನ್ ಬಿರ್ಸ್ ಹತ್ತತ್ತಾನು
ಏನ್ಲೇ ನಿಮ್ಮವನು ನಿಂದು ಮುಟ್ಟಿದ್ರ ಜಾಲಿ ಕೊಡ್ಡ ಮುಟ್ಟಿದಂಗ ಆಗತ್ತ, ಬೆನ್ನಿ ಬೆನ್ನಿ ಮುಟ್ಟಿದಂಗ ಆಗತ್ತ ಅಲ್ಲಿ ಮುಟ್ಟಿದ್ರ.
ಕೈ ಇಲ್ಲಿ ಬಾ, ನಾ ತುಪ್ಪ ತೆಗೆದು ಕೊಡ್ತೀನಿ ಬಾ.
ಏ ಕೊಡಿ, ನಮ್ಮದು ಬರೀ ಹೆಂಗಸರು ಮಠ ನಮ್ಮದು.
ಓ
ನಿತ್ಯಾನಂದ ಸ್ವಾಮಿ ಶಿಷ್ಯಂದ್ರ ನಾವು.
ಇನ್ನೂ ಬದುಕಿ ಅಯ್ಯಪ್ಪ ನೀ.
ಏಯ್, ನಮ್ಮ ಹೆಸರು ಹೋಗಂಗಿಲ್ಲ. ಅವನು ಇನ್ನೂ 4 CD ಆಗ್ಬೇಕು ನಮ್ಮ.
ಹೆಂಗಾರ ಹೇಳ್ರಿ, ಹೆಂಗಾರ ಮಾಡ್ರಿ.
ದಕ್ಷಿಣ ಕೊಡಲೆ
ಎಷ್ಟಾಗತ್ತ?
ನೋಡ, ಆಕಿ ಒಂದು ಎಷ್ಟು ಕೊಟ್ಟಾಳ ಕೇಳಕಿನ.
ನೀ ಎಷ್ಟ್ ಕೊಟ್ಟಿ?
ನಾ ಒಂದ್ 10,000 ರೂಪಾಯಿ ಕೊಟ್ಟಿನಿ ನೋಡು.
ಮೊದಲ್ದಾಗಿನ ಹೊಸ ಬಿಲ್ಡಿಂಗ್ ನನ್ನ ಹೆಸರಿನಾಗ ಹಚ್ಚಾಳಕಿ
ಹೌದಾ? ಎಷ್ಟ್ ಕೊಟ್ಟಾಳ್ರಿ ಆಕಿ?
10 ಕೊಟ್ಟಾಳ.
ತಗೋರಿ ಹೇಳ್ರಿ.
ಏನಿದು 1 ರೂಪಾಯಿ ಚಿಲ್, ಇದನ್ನು ಸತ್ತಾಗ ಹನಿಗೆ ಬಡ್ಕೊಳಕೇನು?
1 ರೂಪಾಯಿ. ಹೌದು,
ಏನ್ಲೇ 1 ರೂಪಾಯಿ ಕೊಟ್ಟಾಳ.
ಆಕೆ 10 ಕೊಟ್ಟಾಳಿಲ್ಲ, ನಾ 1 ಕೊಟ್ಟಿನಿಲ್ಲ.
ಅದಕ್ಕೆ
ಎಷ್ಟಾತ? 11 ರೂಪಾಯಿ ಆತಿಲ್ಲ ದಕ್ಷಿಣ.
ಅಂದ್ರ ನೀನು ಮಂದಿಗೆ ಹಾಸಿಯಾಗ ಮಕ್ಕೊಂಡು ಹೇಳೋ ಮಗನ.
ಎರಡು ಸೀಸನ್ ಹಂಗ ಜಗ್ಗಿನಿ ಈಗ ನಾ.
ಅದಕ್ಕ 2 ಸೀಸನ್ ಲಾಕ್ಡೌನ್ ಬಂದು ಎಲ್ಲ ಹೊಯ್ಕೊಂತ ಹೋದಿವಿ ನಾವು. ತಾಕೈತಾ ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ, ಅಲ್ಯಾಕ ಹೋದಿಲೆ?
ಆ ಜಾಗದಾಗ ಬಲ ಇಲ್ಲ.
ಇಲ್ಲಿ ಬಲ ಇಲ್ಲ ಅಂದ್ರಕ್ಕೆ ಅಲ್ಲಿ ಹೋದೆ ಅನ್ನಿ. ಏ ನಿಮ್ಮ ಅವನ, ನೀ ಹೋಗಿ ಬಗಲಿ ಕ್ರಾಸಿಗೆ ಬಗ್ಗಿದ್ರು ನಿನಗೆ ಬಲ ಸಿಗಂಗಿಲ್ಲ. ಬಾಯಿಲಿ ಮಾತೇನು ಮುಂದೆ ಹೇಳ್ಬೇಕಾಗತ್ತ, ಬಾರ ಕೊಡಿ ನಿನಗೆ ಕೈತಾ.
ಹಾ ರೀ,
ಕರೆ ಹೇಳ್ಬೇಕಂದ್ರ ನೀ ಒಂದು ಹುಡುಗಿನ ಬಹಳ ಪ್ರೀತಿ ಮಾಡಾಕತ್ತಿ, ಆಕಿನ ಮದುವೆ ಆಗ್ಬೇಕಂತ ಬಹಳ ವಿಚಾರ ಇಟ್ಕೊಂಡಿ.
ಸಾಕ್ ರಕ್ ಮುಡ್ತ ಹೋಗ್ ನಂದು.
ಹೌದಲ್ಲ?
ಮುಂದೆ ಹೇಳಕ್ ಹೋಗ್ಬೇಡಿ,
ಹೌದಲ್ಲ?
ಕೊಟ್ಟಿದ್ದು 1 ರೂಪಾಯಿ ಸ್ವಾರ್ಥ ಹೋಗ.
ಕರೇನ ಹೇಳ್ತೀನಿ ನಾನು.
ನೀವೇನಂದ್ರಲ್ಲ ಹುಡುಗಿ ಬ್ಯಾರೆ ಯಾರು ಅಲ್ಲ ಈಕಿನ.
ಹಾ ಹಾ, ಗೊತ್ತೈತಿ ಅದ್ ನನಗೆ, ಅಕ್ಕಿನ ಅಂತ ಗೊತ್ತೈತಿ. ನೀ ಯಾವ ಸನಿಕ್ ಹೋಗ್ಬೇಡ, ಆಕಿಗೆ ಮುಟ್ಟೋದು ಮಾಡೋದು ಮಾಡಬೇಡ ಸರಿ. ಏಯ್ ಇವನವನು ಹೊಟ್ಯಾಗ ಖಾರ ಕಲಿಸ್ತಾನ್ರಿ ಇವನವನು. ಕೈ ತೆಗಿಯೋ, ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು.
ಏ ಅಕ್ಕ, ನಮ್ ಲವರ್ನ ಹಾಕ್ತೀನಿ,
ಏಯ್ ನಿಂದು ಹಾಕಿದ ರಾಶಿ ಒಂದಂಗಿಲ್ಲೋ.
ಎದಕ್ ಒಂದಂಗಿಲ್ಲ.
ಆಕಿದ ಅಂಕಿ 3 ಆಗತ್ತ, ನಿಂದು 6 ಆಗತ್ತ, ಎರಡು ಸೇರಿ 63 ಆಗತ್ತ.
3 6 1 ರೂಪಾಯಿ ಕೊಟ್ಟೀನಿ, 63 ಇದ್ದಿದ್ದು 36 ಮಾಡು. ಹೆಂಗಾದ್ರೂ ಓಪನ್ 3 ಬಂದೈತಿ.
ನನ್ನೇನು ಓಸಿ ಬರ್ಕೊಳ್ಳವನು ಮಾಡಿ ಏನು?
ನನಗ್ ಗೊತ್ತಿಲ್ವಾ ಟಿಕ್ಕಿಗೆ ನನಗ್ ಹೊಂದಾಣಿಕೆ.
ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಲೆ, ಕೈ ತೆಗಿಯೋ.
ಏ ತೆಗಿಯಂಗಿಲ್ಲ.
ಚಪ್ಪಲ್ಲೇ ಬಡದಾರ ಭೋಸುಡಿಕೆ ಕೈ ತೆಗಿ.
ಅಜ್ಜರ ಬಾಯಾಗ ಬೈಗಳ ಭೋಸಡಿಕೆ
ಯಾಕೆ ಅಜ್ಜಾರು ಮನುಷ್ಯರಿಗೆ ಹುಟ್ಟಿಲ್ಲ?
ಅಲ್ರಿ.
ಅಜ್ಜಾರೇನು ಹೊಟ್ಟಿಗೆ ಅನ್ನನ ತಿನ್ನಂಗಿಲ್ಲ? ಸೊಮಹ ಪಿತರ್ ಪಿಲ್ಲಿ ಮಗನ ನನಗೆ ಪಿತ್ತ ನೆತ್ತಿಗೆ ಸಾಕತಿ.
ಓ ಪಿತೃ ಪಿಲ್ಲಿಕೆ ಏನ್ರಿ ಪಿತೃ ಪಿಲ್ಲಿಕೆ ಅಂತ ನೀವ?
ಕೊಳ್ಳ ಮುಳ್ಳ ಬರ್ತಾನ, ನಮ್ಮ ಹುಡುಗಿನ ಮುಟ್ತಾನ. ಓಂ ಆದಿತ್ಯ ಹಸ್ತೆ ಗುರುಪುಷ್ಯ ಯೋಗ. Single bedroom, double bedroom, AC ಇರ್ದಿದ್ರು ನಡಿತೈತಿ, ಫ್ಯಾನ್ ಇರಬೇಕು, ಆಗಾಗ ಬಿಸಿ ನೀರು ಬರತಿರಬೇಕು. ಓಂ ರಮ್ಯ ರಕ್ಷಿತಾ ಪೂಜಾ ಗಾಂಧಿ.
ನೋಡು, ಸುಸ್ತಾದಾಗ ಒಂದೆರಡು ಎಗ್ ರೈಸ್ ಜ್ಯೂಸ್ ತಗೋ.
ಅವೆಲ್ಲ ನಮಗೆ ನಡೆಯೋದಿಲ್ಲ ಭಕ್ತ.
ಹೌದಲ್ಲ ಮಂಗ್ಯನ ಮಗನ,
ನಾವೇನಿದ್ರು ಬರೇ ಮಟನ್ ಮೇಲೆ ಮೇಂಟೈನ್ ಮಾಡಾಕತ್ತೀವಿ.
ಯಾರು ಗೊತ್ತಾತ ನೀವ?
ಏಯ್,
ಗೊತ್ತಿಲ್ಲ ಯಾರಂತಂದ.
ಗೊತ್ತಿಲ್ಲ.
ನಾವು ಊರಾಗಿರೋ ಸ್ವಾಮಿಗಳಲ್ಲ, ಗುಡ್ಡದಾಗಿರೋ ಸ್ವಾಮಿಗಳು.
ಮತ್ತ ಗುಡ್ಡದಾಗ ಎಲ್
ಕಪ್ಪತ್ತು ಗುಡ್ಡದಾಗ 70 ವರ್ಷ ತಪ್ಪಲಾ ತಿಂದು, ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜ್ಗ ಇಟ್ಟು, ಗಜ್ಗದ ಮೇಲೆ ಗಜಮ್ಮ ನಿಂತ ತಪಸ್ಸು ಮಾಡಿನ್ಲೆ.
ಉದ್ದ ಗಂಡಸ ಸೂಜರಿ ಹೆಂಗ ನಿಂತಿರ್ಬೇಕು ಮಾರ.
ನಿಮ್ಮ ಅವನ ಕಪ್ಪಿ ಹೆಂಗ ತಡದೈತಿ ಅದನ್ನು ವಿಚಾರ ಮಾಡಿ.
ಆ ಕಪ್ಪಿ ಮ್ಯಾಗ ನೀ ನಿಂತಿಲ್ಲ, ಆ ಕಪ್ಪಿ ಎಷ್ಟು ಗಟ್ಟಿ ಇರ್ಬೇಕು.
ಎಂತ ಸಾಧು ಸತ್ಪುರುಷರಿರಬಹುದು ನಾವು.
ಹಾ ಹೌದಪ್ಪ. ನಮಸ್ಕಾರ ರೀ ಸಾಹೇಬ್ರ.
ಅಲ್ಲೇ ದೂರ ನಿಂತು ನಮಸ್ಕಾರ ಮಾಡಿ, ನೀ ಸನಿಕ್ ಬರಬೇಡ.
ನಮಸ್ಕಾರ ರೀ.
ಏನ ನಮಸ್ಕಾರ ಮಾಡಿ ನಡಿ. ಏ ಸ್ವಾಮಿಗಳಿಗೆ ಹೆಗಲ್ ಹೆಗಲ್ ಏ ಯಾಕಲೆ ಸ್ವಾಮಿಗಳು ಶಾಪ ಕೊಟ್ಟು ತೆಗಿಲ್ಲ ಮೂರನೇ ಕಣ್ಣ.
ಅದು ಇದು ಎರಡು ಕಣ್ಣ ಸುಟ್ಟು ಹೋಗ್ಯಾವ ನಮ್ಮ. ನೀವು ಯಾರು ಗೊತ್ತಲ್ಲಿಲ್ಲ? ಗೊತ್ತಲ್ಲಿಲ್ಲ.
ಏ ಸ್ವಾಮಿಗೆ ಯಾರ ಅವ ಇವ ಅಂತಿ ಕಿಸುಮಂಗ್ರಿ.
ಹೇಳ ಭವಿಷ್ಯ ಹೇಳ್ತಾನ.
ಗುರ್ತಾ ಹಿಡ್ದೆ ಅನ್ಲೇ,
ಅಲ್ಲ ಮಗನ, 1000 ಮಂದಿ ಕುಂತ್ರಿ ನೀ ಇದ ಕುರ್ಚಿ ಕುಂತೀನಿ ಅಂತ ಹೇಳ್ತೀನ.
ನೀ ಗುರ್ತಾ ಹಿಡ್ದಿ, ಈಕಿ ಗುರ್ತಾನ ಹಿಡ್ದಿಲ್ಲ.
ಈಕೆ ನಾ ಮದುವೆ ಆಗ,
ಅವನವನು ಜರ್ಸಿ ಆಕಳ್ ನಿಂತಂಗ ನಿಂತಾಳ ಎಷ್ಟೊತನ. ಏ ನಾ ಮದುವೆ ಅವ
ನಾ ಮದುವೆ, ನಾ ಮದುವೆ ಆಗ ದೋಸ್ತ.
ನಡಿ, ಜಗಳಾಡೋದು ಬೇಡ.
ಹೌದು.
ಈಕಿನ ಇಬ್ರು ಕೂಡಿಯ ಮದುವೆ ಆಗೋನು.
ಇವ
ಅದಕ್ಕೆ ಯಾಕೆ ಅದಿ ಹೊಡ್ಕೊಂತಿ? ಹಿಂದಕ್ಕೆ ಯಾರೋ 5 ಮಂದಿ ಸೇರಿ ಒಬ್ಬಕ್ಕಿನ ಮದುವೆ ಆಗಿದ್ರಲ್ಲ, ಯಾರವರು?
ಆ ನೆನಪಾತು.
ಯಾರವ್ರು?
ಶಾಂತವ್ವ.
ಹಾ, ಯಾರು? ಸಿನ್ನೂರ್ ಶಾಂತವ್ವ.
ಅಲ್ಲಲ್ಲೇ ಬರ್ತಾಳಲ್ಲ ಟಿವಿಯಾಗ.
ಏಯ್, ಪಾಂಡವರು 5 ಮಂದಿ ಮಾಡ್ಕೊಂಡಿದ್ರಲ್ಲ ಪಾಂಡವರು, ಆಕಿ ಪಾಂಚಾಲಿ.
ಆ ಈಕೆ
ಆಕಿ 5 ಮಂದಿನ ಮಾಡ್ಕೊಂಡು ಪಾಂಚಾಲಿ ಆಗಿದ್ದಳು. ಈಕಿ ನಮ್ಮಿಬ್ರನ್ನ ಮಾಡ್ಕೊಂಡು ದೋಚಾಲಿ ಆಗಲಿ.
ಹಾ ದೋಚಾಲಿ ಆಗ್ಲಿ.
ಇಬ್ರು ಕೂಡಿ ಮದುವೆ ಆಗುನು.
ಮದುವೆ ಆಗಾನ.
ಒಂದ್ 6 ತಿಂಗಳು ನನ್ನ ಮನ್ಯಾಗ ಇರ್ತಾಳ, 3 ತಿಂಗಳು ನೀ ಕರ್ಕೊಂಡು ಹೋಗ್ಲೆ.
ಹಾ ಇಲ್ಲ, ಸುಮ್ಮ ಒಂದ್ ಕೆಲಸ ಮಾಡು, 9 ತಿಂಗಳಾದ್ಮೇಲೆ ಕಳಿಸೇ ಬಿಡು. ಮಗ ಐಡಿಯಾ ನೋಡ್ರಿ ಹೆಂಗ್ ಹುಡ್ಕ್ಯಾಡ, ಲೋಡ್ ಮಾಡಿ ಕಳ್ಸವ ಅವ, ಅನ್ಲೋಡ್ ಮಾಡಿ ಕಳ್ಸವನ.
ಹಲೋ, ಒಂದ್ ನಿಮಿಷ ತಡಿ, ಒಂದ್ ನಿಮಿಷ, ದಯವಿಟ್ಟು ಬಾಯ್ ಮಾಡ್ಬೇಡ್ರಿ, ಮುಂದೆ ಗೊತ್ತಾಗಲ್ಲ.
ಏ ಆಗಲ್ ತಮ್ಮ ದೋಸ್ತ, ಈಕಿನ ಇಬ್ರು ಸೇರಿ ಮದ್ವೆ ಆಗೋಣ, ಇಬ್ರು ಸೇರಿ ಸೇಮ್ ಚಪ್ಪಲ್ ತಗೊಳ್ಳೋದು.
ಆಗೋನು. ಹಾ,
ನನ್ ಚಪ್ಪಲ್ ಹೊರಗಿದ್ದಾಗ ನೀ ಬರಂಗಿಲ್ಲ, ನಿನ್ ಚಪ್ಪಲ್ ಒಳಗಿದ್ದಾಗ ನಾ ಬರಂಗಿಲ್ಲ.
ನಿಮ್ಮಿಬ್ರಂತವ ಸೇಮ್ ಚಪ್ಪಲ್ ಮೂರನೇದವ್ ತಂದ್ಬಿಟ್ರ
ಏನು ಮಾಡಕ್ಕಾಗಲ್ಲ. ಅವನು ನಮ್ಮ ಅಣ್ಣ ಅಂತ ತಿಳ್ಕೊಂಡು ಕಳ್ಕೊಂಡು ಒಳಗೆ ಹೋಗೋದು.
ನನಗ್ ಏನ್ ತಿಳ್ಕೊಂಡಿರಿ ಇಬ್ರು ಕೂಡಿ?
ಅವಿ
ಬೇಡ ಬೇಡ, ಇದು ಬೇಡ,
ಏನ್ ತಿಳ್ಕೊಂಡ್ರಿ?
ಏ, ಈಗ ದೋಚಾಲಿ ಅದಾಳ, ಆಮೇಲೆ ತ್ರಿಚಾಲಿ ಆಗ್ತಾಳ.
ಇದು ಬೇಡ, ಸರಿ ಇಲ್ಲ ಇದು. ಮತ್ ಮೂರನೇದೋ ಪಾಳೆ ಹಚ್ಚ ದೋಸ್ತ.
ಮತ್ತೆ ಹಂಗ ಹೇಳ, ಏನು
ಈಕಿನ ಒಂದ್ ಕೆಲಸ ಮಾಡೋಣ, ಉದ್ದಕ್ಕೆ ಸೀಳ್ ಬಿಡೋನು. ಎಡಕಿಂದ ನಿನಗ, ಬಲಿಕಿಂದ ನನಗ.
ಏನೋ ಉಪ್ಪಿನಕಾಯಿ ಹಾಕಿ ನೆಕ್ಕಲೆ ನಮಗನ.
ಯಾಕ
ತನಗೂ ಲಾಭ ಇಲ್ಲ, ನನಗೂ ಲಾಭ ಇಲ್ಲ. ಬ್ಯಾರೆ ಹೇಳ, ಬ್ಯಾರೆ ಬ್ಯಾರೆ.
ಹೂಲೇ ಬ್ಯಾರೆ ಒಂದ್ ಕೆಲಸ ಮಾಡು, ಅಡ್ಡ ಸೀಳ್ ಬಿಡೋನು.
ಏನು?
ಮ್ಯಾಗಿಂದ ನಿನಗಿರ್ಲಿ, ಕೆಳಗಿಂದ ನನಗಿರ್ಲಿ.
ಹಾ, ಇರ್ಲಿ ಇರ್ಲಿ ಮಗ. ನೋಡ್ರಿ, ಗುಡ್ಗಾಡ ನಮಗ ಬಿಟ್ಟು ನೀರಾವರಿ ಹೊಡ್ಕೋಬೇಕ ನಾವ.
ನಾ ಮದ್ವೆ ಆಗವ, ನಾ ಮದ್ವೆ ಆಗವ.
ಏನ್ ಏ ನಮ್ಮ ಇವಾಗ ಎಳ ತಗೋಕಿನ ಓಡ್ತಾಳಕ್ಕೆ.